ತುಂಬಾ ಪ್ರಿಟಿ ಆಗಿದೆ. ಅಂಡ್ ಪೆಂಡೆಂಟ್ ಕೂಡ ಅಷ್ಟೇ, ನಿಮಗೆ ಸೇಮ್ ಎಲ್ಲಾದ್ರೂ ಕೂಡ ಲಕ್ಷ್ಮಿ ಪೆಂಡೆಂಟ್ ಏನೇ ಬರುತ್ತೆ. ಅಂಡ್ ಇದ್ರಲ್ಲಿ ನೋಡಿ, ತುಂಬಾ ರಿಚ್ ಲುಕ್ ನ ಕೊಡುತ್ತೆ. ಆ, ನೀವು ಲೈಟ್ ಅಂಡ್ ಗ್ರೀನ್ ಅಲ್ಲಿ ನಿಮ್ಗೆ ಕಾಂಬಿನೇಷನ್ ಅಲ್ಲಿ ಬೀಡ್ಸ್ ಬಂದಿರೋದ್ರಿಂದ ಸಖತ್ತಾಗಿ ಕಾಣಿಸುತ್ತೆ ಗೈಸ್. ಇದಂತೂ ತುಂಬಾ ಗ್ರ್ಯಾಂಡ್ ಸೀದಾ ಕ್ವಾಲಿಟಿ ಅಂಡ್ ಡಿಸೈನ್. ಇದು ಅಷ್ಟೇ ನಿಮ್ಗೆ screw. Hi all, welcome back to my YouTube channel Adya Jewellery vlog. ಎಲ್ಲರೂ ಕೂಡ ನಮಸ್ಕಾರ. ಯಾರೆಲ್ಲ ಇದೆ ಮೊದಲನೇ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಂತ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಇದರಿಂದ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ. ಅಂಡ್ ನಾವು ಸಾರಿ ನೀವು ನನ್ನ ವಿಡಿಯೋಸ್ನ ಫಸ್ಟ್ ನೋಡ್ಬೋದು. ಗೈಸ್, ಯಾರಿಗೆಲ್ಲ ಇದಕ್ಕಿಂತ ಹೆಚ್ಚಿಗೆ ಕಲೆಕ್ಷನ್ಸ್ ಬೇಕು, ದಯವಿಟ್ಟು ನನ್ನ ಇನ್ಸ್ಟಾಗ್ರಾಮ್ ಪೇಜ್ನ ಒಂದ್ಸಲ ಚೆಕ್ ಮಾಡಿ. ಅದರಲ್ಲಿ ನಿಮಗೆ ತ್ರೀ ತೌಸಂಡ್ ಪ್ಲಸ್ ಕಲೆಕ್ಷನ್ ಸಿಗುತ್ತೆ. ಅಂಡ್ ಶಾಪ್ಗೆ ಯಾರೆಲ್ಲ ವಿಸಿಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ, ನನ್ನ ಶಾಪ್ ಇರೋದು ಆ, ನೆಲಮಂಗ್ಲ ಹೋಗೋ ರೋಡಲ್ಲಿ. ತುಮಕೂರು, ಹಾಸನ, ಚಿಕ್ಕಮಗಳೂರು, ದಾವಣಗೆರೆ, ಶಿರಾ ಈ ಕಡೆ ಎಲ್ಲ ಯಾರೆಲ್ಲ ಹೋಗ್ತೀರಲ್ವಾ, ಅವ್ರಿಗೆ ನೆಲಮಂಗ್ಲ ಗೊತ್ತೇ ಇರುತ್ತೆ. ಸೊ ಆನ್ the way ಹೋಗೋವಾಗ ಮಾದನಹಳ್ಳಿ ಅಂತ ಹೇಳಿಬಿಟ್ಟು ಒಂದು ಸ್ಟಾಪ್ ಬರುತ್ತೆ. ಅಲ್ಲಿ ನನ್ನ ಶಾಪ್ ಇರುವಂತದ್ದು. ಮಾದನಹಳ್ಳಿ ಬಂದ್ರೆ ನೀವು ಸೊ ವಾಕಬಲ್ ಡಿಸ್ಟೆನ್ಸ್. ತುಂಬಾ ಜನ ಆಟೋ ಮಾಡ್ಕೊಂಡೆಲ್ಲ ಬರಕ್ ಹೋಗ್ತಾರೆ. ನಿಜವಾಗೂ ಅಷ್ಟು ದೂರ ಇಲ್ವೇ ಇಲ್ಲ ನನ್ನ ಶಾಪು. ನಡ್ಕೊಂಡ್ ಬರ್ತೀವಿ ಅಂದ್ರೆ ಟೂ ಮಿನಿಟ್ಸ್ ನಡ್ಕೊಂಡ್ ಬರ್ಬೋದು. ಸೊ ಅಷ್ಟು ನಿಯರ್ ಇದೆ ನನ್ನ ಶಾಪು. ಎಕ್ಸಾಕ್ಟ್ ಲೊಕೇಶನ್ ನಿಮ್ಗೆ ಆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದೆ, ಒನ್ಸ್ ಹೋಗಿ ಚೆಕ್ ಮಾಡಿ. ಅಂಡ್ ಗೈಸ್, ಇನ್ನೊಂದೇನಪ್ಪ ಅಂದ್ರೆ, ಯಾರೆಲ್ಲ ಬೆಂಗಳೂರು ಇರೋರು ಬಸ್ಸಲ್ಲಿ ಬರ್ತೀವಿ ಅಂತ ಹೇಳ್ತೀರಾ ಅಲ್ವಾ, ಅವ್ರಿಗೆ bus number two fifty eight Madananahalli ಬಸ್ಸಲ್ಲಿ ಬರ್ತೀನಿ ಅನ್ನೋರ್ಗೆ. ಅಂಡ್ ಮೆಟ್ರೋ ಬರ್ತೀನಿ ಅಂತ ಹೇಳೋರು ಕೂಡ ಆಮ್, ಈ ಏನು ಮಾದಾವರ ತನಕ ಮೆಟ್ರೋ ಇದೆ. ಸೊ ಮಾದಾವರನ ಎರಡೇ ಸ್ಟಾಪು ನಮ್ಮ ಏರಿಯಾ ಆಗುತ್ತೆ. ಸೊ ಇವಾಗ ನಾಲ್ಕು ಸಂದಿಂದ ಮಾದಾವರ ತನಕ ನೀವು ಆರಾಮ್ಸೆ ಮೆಟ್ರೋ ಲೈನೇ ಬರ್ಬೋದು. ಅಂಡ್ ಗೈಸ್, ಇವತ್ತು ನಾನು ನಿಮಗೆ ಒಂದಷ್ಟು hip belt collections ನ ತೋರಿಸ್ಬೇಕು ಅಂತ ಅನ್ಕೊಂಡಿದೀನಿ. ಸಿಂಪಲ್ ಇಂದ ಗ್ರ್ಯಾಂಡ್ ವರ್ಗು ಎಲ್ಲಾ ರೀತಿ hip belt collections ನಾನು ಇವತ್ತು ನಿಮಗೆ ತೋರಿಸ್ತೀನಿ. ಸಿಂಗಲ್ ಪೆಂಡೆಂಟ್ hip belt ಆಗಿರ್ಬೋದು ಅಥವಾ ಡಿಸೈನ್ ಹಿಪ್ ಬೆಲ್ಟ್ಸ್ ಬಂದಿದೆ, ಪ್ರೀಮಿಯಂ ಕ್ವಾಲಿಟಿ ಹಿಪ್ ಬೆಲ್ಟ್ಸ್ ಬಂದಿದೆ. ಎಲ್ಲ ಆಕ್ಚುಲಿ ಇಲ್ಲಿ ಇಟ್ಕೊಂಡಿದ್ದೀನಿ, ಅದನ್ನ ನೋಡಿ ನೋಡಿ ಹೇಳ್ತಾ ಇದ್ದೀನಿ. ಸೊ ಈ ತರ ಎಲ್ಲ ಕಲೆಕ್ಷನ್ಸ್ ನಾನು ಇವತ್ತು ನಿಮಗೆ ತೋರಿಸ್ತೀನಿ. ಸೊ ಎಸ್ ಗೈಸ್, ಬನ್ನಿ. ಫಸ್ಟ್ ಬಂದ್ಬಿಟ್ಟು this beautiful ಆಗಿರುವಂತಹ ಸಿಂಗಲ್ ಪೆಂಡೆಂಟ್ hip belt. ನಿಮ್ಗೆ ಇದರಲ್ಲಿ ಮಲ್ಟಿ ಕಲರ್ ಅಲ್ಲಿ ನಿಮ್ಗೆ ಆ, ಚಿಕ್ಕ ಚಿಕ್ಕದಾಗಿ ಸ್ಟೋನ್ಸ್ ಕೂಡ ಬರುತ್ತೆ. ತುಂಬಾ ಚೆನ್ನಾಗಿದೆ. ಲಾಸ್ಟ್ ಅಲ್ಲಿ ಗೋಲ್ಡನ್ ಬೀಡ್ಸ್ ಕೂಡ ಬರುತ್ತೆ. ಇದು ಅಡ್ಜಸ್ಟಬಲ್ ಆಗಿರುತ್ತೆ ಗೈಸ್. ನೋಡ್ತಾ ಇರ್ಬೋದು, ಇಲ್ಲಿ ಎಷ್ಟೊಂದು ಹೋಲ್ಸ್ ಕೂಡ ಇದೆ. ಹಾಗೇನೆ ಹುಕ್ ಕೂಡ ಇದೆ ನೋಡಿ. ಇಲ್ಲಿ ಒಂದು ಹುಕ್ ಇದೆ, ಇಲ್ಲಿ ಒಂದು ಹುಕ್ ಇದೆ. ನೀವು ಎಷ್ಟಕ್ಕೆ ಬೇಕಷ್ಟಕ್ಕೆ ನೀವು ಅಡ್ಜಸ್ಟ್ ಮಾಡ್ಕೋಬಹುದು. ಎಷ್ಟು ಸೈಜ್ ಅಲ್ಲಿ ನೀವು ಡ್ರೆಸ್ಸಸ್ ನ ತಗೋತೀರಾ, ತ್ರಿಬಲ್ ಎಕ್ಸೆಲ್ ತಗೋತೀವಿ ಅಂದ್ರೆ ಕೂಡ ಅವರು ಕೂಡ ಇದನ್ನ ಆರಾಮ್ಸೆ ವೇರ್ ಮಾಡ್ಬೋದು, because ಇದು ಅಷ್ಟು ಚೆನ್ನಾಗಿದೆ. ಅಂಡ್ ಕಂಫರ್ಟಬಲ್ ಆಗಿ ಕೂಡ ಇರುತ್ತೆ. ಕಂಫರ್ಟಬಲ್ ಆಗಿ ಆರಾಮ್ಸೆ ವೇರ್ ಮಾಡ್ಬೋದು. ಇದು ಬಂದ್ಬಿಟ್ಟು ನಿಮಗೆ ಗೋಲ್ಡ್ ಪಾಲಿಶ್ ಇತ್ತು, ನೋಡ್ತಾ ಇರ್ಬೋದು. ಸೊ ನನ್ನ ಪ್ರತಿಬಿಂಬ ಎಷ್ಟು ನೀಟಾಗಿ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು ಇಷ್ಟು ಒಳ್ಳೆ ಪಾಲಿಶ್ ನ ಕೊಟ್ಟಿದ್ದಾರೆ. ಸಕ್ಕತ್ತಾಗಿದೆ. ಇದಂತೂ ಪ್ರೀಮಿಯಂ ಕ್ವಾಲಿಟಿ ಇರುವಂತದ್ದು, ತುಂಬಾ ಬ್ಯೂಟಿಫುಲ್ ಆಗಿದೆ. ಅಂಡ್ this beautiful ಆಗಿರುವಂತಹ hip belt ಪ್ರೈಸ್ ಬಂದ್ಬಿಟ್ಟು ನಿಮಗೆ five fifty rupees free shipping ಆಗುತ್ತೆ. ಐನೂರ ಐವತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್. ನೆಕ್ಸ್ಟ್ ಬಂದ್ಬಿಟ್ಟು this beautiful single pendant hip belt. ಇದು ವರ್ಷ ನಿಮಗೆ ಫುಲ್ ಗೋಲ್ಡ್ ಬೀಡ್ಸ್ ಅಲ್ಲಿ ಬರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಲಾಸ್ಟ್ ಅಲ್ಲಿ ಗೋಲ್ಡ್ ಬೀಡ್ಸ್, ಎಷ್ಟೊಂದು ಬಂಚ್ ಆಫ್ ಗೋಲ್ಡ್ ಬೀಡ್ಸ್ ಇರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಲಕ್ಷ್ಮಿ ಪೆಂಡೆಂಟ್ ಇರುವಂತದ್ದು. ಇಲ್ಲಿ ಲಾಸ್ಟ್ ಅಲ್ಲಿ ಒಂದು ಗ್ರೀನ್ ಸ್ಟೋನ್ ಕೂಡ ಬರುತ್ತೆ. ಅಂಡ್ ಇದನ್ನು ಕೂಡ ಅಷ್ಟೇ, ನಿಮ್ಗೆ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು ಪ್ರತಿಬಿಂಬನೆ ಅಷ್ಟು ನೀಟಾಗಿ ಗೋಲ್ಡ್ ಪಾಲಿಶ್ ನ ಕೊಟ್ಟು ಒಂದು ಫಿನಿಶಿಂಗ್ ನ ಕೊಟ್ಟಿರ್ತಾರೆ. ಇದು ಕೂಡ ಅಡ್ಜ- ಎಲ್ಲ ಕೂಡ ಅಡ್ಜಸ್ಟಬಲ್ ಗೈಸ್. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀವು ಆರಾಮ್ಸೆ ಅಡ್ಜಸ್ಟ್ ಮಾಡ್ಕೋಬಹುದು. ಅಷ್ಟು ಚೆನ್ನಾಗಿದೆ. ಅಂಡ್ ಪೆಂಡೆಂಟ್ ಕೂಡ ಅಷ್ಟೇ, ತುಂಬಾನೇ ಪ್ರೀಮಿಯಂ ಕ್ವಾಲಿಟಿ ಇರುವಂತಹ ಪೆಂಡೆಂಟ್. ಆಕ್ಚುಲಿ ನನಗೆ ಇಲ್ಲಿ ಜಾಗ ಸಾಕಾಗ್ತಿಲ್ಲ.
ಅಂಡ್ ನನ್ಗೆ ನಿಂತ್ಕೊಂಡು ವಿಡಿಯೋ ಮಾಡೋಕ್ಕೂ ಕೂಡ ಆಗ್ತಾ ಇಲ್ಲ, ಸೊ ಕ್ಲಿಯರ್ ಆಗಿ ಕಾಣಿಸ್ತಾ ಇಲ್ಲ. If in case ನಿಮಗೆ ಕ್ಲಿಯರ್ ಪಿಕ್ ಬೇಕು ಅಂದ್ರೆ ನಿಮ್ಗೆ ನನಗೆ ವಾಟ್ಸಪ್ ಮಾಡ್ಬೋದು. ಸೊ ನಾನು ಕಳಿಸಿ ಕೊಡ್ತೀನಿ. ನೋಡ್ತಾ ಇದ್ದೀರಲ್ವಾ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು? ಸೂಪರ್ ಆಗಿದೆ. This beautiful pendant, single pendant hip belt. ಇದರ ಪ್ರೈಸ್ ಕೂಡ ನಿಮಗೆ five fifty rupees free shipping ಆಗುತ್ತೆ. ಐನೂರ ಐವತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್. ನೆಕ್ಸ್ಟ್ ಒನ್ ಬಂದ್ಬಿಟ್ಟು this beautiful ಆಗಿರುವಂತ ಹಿಪ್ ಬೆಲ್ಟ್. ನೋಡ್ತಿದ್ರಲ್ವಾ ಎಷ್ಟು ಶೈನ್ ಆಗಿದೆ ಅಂಡ್ ಎಷ್ಟು ಡಿಸೈನ್ ಆಗಿದೆ ಅಂತ ಹೇಳ್ಬಿಟ್ಟು. ಇದೊಂದು ಫುಲ್ಲು ಗೋಲ್ಡ್ ಪಾಲಿಶ್ ಬರುತ್ತೆ ಅಂಡ್ ಇದು ಕೂಡ ಅಡ್ಜಸ್ಟಬಲ್. ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಸಿಂಗಲ್ ಪೆಂಡೆಂಟ್ ಅಲ್ಲಿ ಇದೇ ಮೊದಲನೇ ಬಾರಿಗೆ ಈ ತರ ಒಂದು ಡಿಸೈನ್ hip belt ಬಂದಿರುವಂತದ್ದು. ತುಂಬಾ ಪ್ರಿಟಿ ಆಗಿದೆ. ಅಂಡ್ ಪೆಂಡೆಂಟ್ ಕೂಡ ಅಷ್ಟೇ, ನಿಮಗೆ ಸೇಮ್ ಎಲ್ಲಾದ್ರೂ ಕೂಡ ಲಕ್ಷ್ಮಿ ಪೆಂಡೆಂಟ್ ಏನೇ ಬರುತ್ತೆ. ಅಂಡ್ ಇದ್ರಲ್ಲಿ ನೋಡ್ಬೋದು ಡಿಸೈನ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ತುಂಬಾ ಝೂಮ್ ಹಾಕಿ ನೀಟಾಗಿ ತೋರಿಸ್ತಾ ಇದ್ದೀನಿ ಗೈಸ್, ನೋಡ್ಕೊಳ್ಳಿ. ಅಂಡ್ ಲಾಸ್ಟ್ ಅಲ್ಲಿ ಕೂಡ ನಿಮಗೆ ಗೋಲ್ಡನ್ ಬೀಡ್ಸ್ ಬಂದಿದೆ. ಲಾಸ್ಟ್ ಅಡ್ಜಸ್ಟಬಲ್ ಆಗಿ ಎರಡು ಹುಕ್ಕು ಕೂಡ ಕೊಟ್ಟಿದ್ದಾರೆ. ತುಂಬಾ ಪ್ರಿಟಿ ಆಗಿರುವಂತದ್ದು. ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ಪರ್ಸನಲ್ ಆಗಿ. ತುಂಬಾ ಟ್ರೆಂಡಿ ಆಗಿದೆ ಇದಂತೂ. ತುಂಬಾ ಕ್ಲಾಸಿ ಲುಕ್ನ ಇದು ಕೊಡುತ್ತೆ ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿದೆ. ಅಂಡ್ this beautiful ಆಗಿರುವಂತಹ hip belt ಪ್ರೈಸ್ ಬಂದ್ಬಿಟ್ಟು ನಿಮಗೆ five ninety nine rupees free shipping ಆಗುತ್ತೆ. ಐನೂರ ತೊಂಬತ್ತೊಂಬತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್. ನೆಕ್ಸ್ಟ್ ಒನ್ ಬಂದ್ಬಿಟ್ಟು this beautiful ಆಗಿರುವಂತಹ ಫುಲ್ಲು ಲಕ್ಷ್ಮಿ ಲಕ್ಷ್ಮಿ ಚಿಕ್ಕ ಚಿಕ್ಕದಾಗಿರುತ್ತೆ ಲಕ್ಷ್ಮಿ ಪೆಂಡೆಂಟು. ತುಂಬಾ ಜನಕ್ಕೆ ಯಾರಿಗೆಲ್ಲ ಗ್ರ್ಯಾಂಡ್ ಬೇಡ ಮ್ಯಾಮ್, ನಮ್ಗೆ ಸಿಂಪಲ್ ಆಗಿ ತೋರಿಸಿ ಅಂತ ಹೇಳ್ತಾರಲ್ಲ, ಸೊ ಆ ತರದವ್ರಿಗೆ ಈ ಒಂದು ಬ್ಯೂಟಿಫುಲ್ ಆಗಿರೋ ಲಿಟಲ್ ಆಗಿರುವಂತಹ ಒಂದು ಹಿಪ್ ಬೆಲ್ಟ್ ಅಂತ ಹೇಳ್ಬೋದು. ತುಂಬಾ ಪ್ರಿಟಿ ಆಗಿದೆ ಅಂಡ್ ತುಂಬಾ ಬ್ಯೂಟಿಫುಲ್ ಆಗು ಕೂಡ ಇದೆ. ಇಲ್ಲಿ ನೋಡ್, ಅಂದ್ರೆ ಏನು ಪಿಂಕ್ ಹಾಕಿದಾರಲ್ಲ ಮೇಡಮ್ ಅಂತಲ್ಲ, ಇದು ಈ ತರ ಕವರ್ ಇರುತ್ತೆ. ಇದಕ್ಕೆ ಏನು ಕೂಡ ಶೇಡ್ ಆಗದೆ ತರ ಚೆನ್ನಾಗಿರ್ಲಿ ಅಂತ ಹೇಳ್ಬಿಟ್ಟು ಆ ತರದನ್ನ ಹಾಕಿರೋದಷ್ಟೇನೆ. ಇದು ಕೂಡ ಸೇಮ್ ಆ ತರನೇ ಗೋಲ್ಡ್ ಪಾಲಿಶ್ ಇರುತ್ತೆ. ಇವನ್ ಪ್ರೀಮಿಯಂ ಕೂಡ ಇದೆ. ತುಂಬಾ ಪ್ರಿಟಿ ಆಗಿದೆ. ನೋಡ್ತಾ ಇರ್ಬೋದು, ಸಕ್ಕತ್ತಾಗಿದೆ. ಗ್ರ್ಯಾಂಡ್ ಆಗಿ ತುಂಬಾ ಜಿಗಿ ಜಿಗಿ. ಯಾರಿಗೆಲ್ಲ ಇಷ್ಟ ಆಗಲ್ಲ, ತುಂಬಾ ಜನ ಸಿಂಪಲ್ ಸಿಂಪಲ್ ಅಂತ ಎಕ್ಸ್ಪೆಕ್ಟ್ ಮಾಡ್ತಿರ್ತೀರಲ್ವಾ, ಅವ್ರಿಗೆ ಹೇಳ್ ಮಾಡ್ಸಿ ಅಂತ hip belt ಅಂತ ಹೇಳ್ಬೋದು. ನಿಮಗೆ ಫುಲ್ ಬರೀ ಲಕ್ಷ್ಮಿ ಹಿಪ್ ಬೆಲ್ಟ್ ಬರುತ್ತೆ ಇದು. ಲಾಸ್ಟ್ ಅಲ್ಲಿ ಸಿಂಗಲ್ ಸಿಂಗಲ್ ಆಗಿ ಗೋಲ್ಡನ್ ಬೀಡ್ಸ್ ಕೂಡ ಬರುತ್ತೆ. ಅಂಡ್ this beautiful ಆಗಿರುವಂತಹ ಈ ಒಂದು ಹಿಪ್ ಬೆಲ್ಟ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ eight ninety nine rupees free shipping ಆಗುತ್ತೆ. ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ ಫ್ರೀ. ಆಂಟಿಕ್ ಗೋಲ್ಡ್ ಪಾಲಿಶ್ ಅಲ್ಲಿ ಏನಾದ್ರು ನೀವು ಹಿಪ್ ಬೆಲ್ಟ್ನ ಹುಡುಕ್ತಾ ಇರೋದು ನಿಮಗೆ ರೆಂಟಲ್ ಪರ್ಪಸ್ಗೆ ಅಥವಾ ಮದುವೆ ಪರ್ಪಸ್ಗೆ ಅಥವಾ ಗ್ರ್ಯಾಂಡ್ ಆಗಿ ಹಿಪ್ ಬೆಲ್ಟ್ ಬೇಕು ಅಂದ್ರೆ definitely you can go for this. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಲಾಸ್ಟ್ ಅಲ್ಲಿ ನಿಮಗೆ gold and sorry white and green ಅಲ್ಲಿ ನಿಮಗೆ ಕಾಂಬಿನೇಷನ್ ಅಲ್ಲಿ ಬೀಡ್ಸ್ ಬಂದಿರೋದ್ರಿಂದ ಸಖತ್ತಾಗಿ ಕಾಣಿಸುತ್ತೆ ಗೈಸ್. ಇದಂತೂ ತುಂಬಾ ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ. ನಕ್ಷಿ ಡಿಸೈನ್ ಆಗಿರೋದ್ರಿಂದ ಇನ್ನೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ಬಂದ್ಬಿಟ್ಟು ನಿಮಗೆ ಸ್ಕ್ರೂ ಹಿಪ್ ಬೆಲ್ಟ್ ಬರುತ್ತೆ. You can adjustable, ನಿಮ್ಗೆ ಯಾವ ತರ ಬೇಕೋ ಹಂಗೆ ಅಡ್ಜಸ್ಟ್ ಮಾಡ್ಕೋಬಹುದು. ಅಂಡ್ ಇದೂ ಅಷ್ಟೇ ಫುಲ್ ಗೋಲ್ಡ್ ಅಲ್ಲಿ ಬರುತ್ತೆ. ಬಟ್ ಇದು ಸೇಫ್ಟಿಗೋಸ್ಕರ ಇದು ಒಂದು ಪಿಂಕ್ ಕಲರ್ ಕವರ್ನ ಹಾಕಿರುವಂತದ್ದು ಅಷ್ಟೇನೆ. ಏನ್ ಮೇಡಮ್ ಇದು ಹಿಂಗಿದೆ ಅಂತಲ್ಲ, ಇದು ರೌಂಡ್ ಆಗಿ ಬರುತ್ತೆ. ಈ ಸ್ಕ್ರೂ ಅಲ್ಲಿ ನೀವು ಅಡ್ಜಸ್ಟ್ ಮಾಡ್ಕೊಳ್ಳೋವಂಥದ್ದು. ಸೊ ಓಪನ್ ಮಾಡಿ ನಿಮ್ಗೆ ಹಾಕೋಬೇಕಾದ್ರೆ ನಿಮ್ಗೆ ಗೊತ್ತಾಗುತ್ತೆ ಹೆಂಗೆ ಅಂತ ಹೇಳ್ಬಿಟ್ಟು. ಸೊ ತುಂಬಾ ಪ್ರಿಟಿ ಆಗಿದೆ ಇದಂತೂ. ತುಂಬಾ ಸಖತ್ತಾಗಿ ಕೂಡ ಇದೆ. ಸಿ ಸೀದಾ ಕ್ವಾಲಿಟಿ ಅಂಡ್ ಪ್ರೀಮಿಯಂ ನೋಡ್ಬೋದು ಇಲ್ಲಿ ನೀವು. ಪ್ರೀಮಿಯಂಗೆ ಲಾಸ್ಟ್ ಚೈನ್ ಇರೋದಿಲ್ಲ. ಈ ತರ ನೀಟಾಗಿ ಹಾಕಿ ಕಡ್ಡಿ ತರ ಆ, ಒಂದು ಮ್ಯಾಟ್ ಅಲ್ಲಿ ನಿಮ್ಗೆ ಕೊಟ್ಟಿರ್ತಾರೆ. ತುಂಬಾ ಪ್ರಿಟಿಯಾಗಿರುವಂತದ್ದು. ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ thousand three ninety nine rupees free shipping ಆಗುತ್ತೆ. ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ.
ನೆಕ್ಸ್ಟ್ ಫುಲ್ಲು ಲಕ್ಷ್ಮಿ ಇರುವಂತಹ hip belt ನೀವು ಇಲ್ಲಿ ನೋಡ್ತಾ ಇರ್ಬೋದು. ಫುಲ್ಲು ಲಕ್ಷ್ಮಿ ಬರುತ್ತೆ. ಲಾಸ್ಟ್ ಅಲ್ಲಿ ಗೋಲ್ಡನ್ ಬೀಡ್ಸ್ ಕೂಡ ಬರುತ್ತೆ. ನೋಡಿ, ಬಂಚ್ ಆಫ್ ಗೋಲ್ಡನ್ ಬೀಡ್ಸ್ ಬಂದಿರೋದ್ರಿಂದ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸುತ್ತೆ ಗೈಸ್ ಇದಂತೂ. ಸೀದಾ ಕ್ವಾಲಿಟಿ ಅಂಡ್ ಡಿಸೈನ್ ಇದು ಅಷ್ಟೇ ನಿಮಗೆ ಸ್ಕ್ರೂ hip belt ಆಗಿರುತ್ತೆ. ತುಂಬಾ ಪ್ರಿಟಿ ಆಗಿರುವಂತಹ hip belt ಇದಂತೂ. ಫುಲ್ ಲಕ್ಷ್ಮಿ ಬರುತ್ತೆ. ಅಂಡ್ ಇದ್ರಲ್ಲೂ ಕೂಡ ಅಷ್ಟೇ ಇದೇ ತರ ಥ್ರೆಡ್ ಅನ್ನೇ ಬರುತ್ತೆ. ಸಾರಿ, ಒಂದ್ ಕಂಬಿ ತರ ಕೊಟ್ಟಿರ್ತಾರೆ. ಸೊ ಅದು ಎಲ್ಲೂ ಕಟ್ಟಾಗೋ ತರ ಏನು ಕೂಡ ಆಗೋದಿಲ್ಲ. ತುಂಬಾ ಪ್ರೀಮಿಯಂ ಕ್ವಾಲಿಟಿ ಇರುವಂತದ್ದು. ರೆಂಟಲ್ ಪರ್ಪಸ್ಗೋಸ್ಕರ ಅಥವಾ ಮದ್ವೆಗೆ, ಎಂಗೇಜ್ಮೆಂಟ್ ತಗೊಳಂಗಿದ್ರೆ ಆರಾಮ್ಸೆ ಇದನ್ನ ಬೈ ಮಾಡ್ಬೋದು. ತುಂಬಾ ಗ್ರ್ಯಾಂಡ್ ಅಂಡ್ ರಿಚ್ ಲುಕ್ ನ ಇದು ನಿಮ್ಗೆ ಕೊಡುತ್ತೆ. ಸೊ ಫುಲ್ ಲಕ್ಷ್ಮಿ ಲಕ್ಷ್ಮಿ ಲಕ್ಷ್ಮಿ. ಸೆಂಟ್ರಲ್ ಮಾತ್ರ ಮೂರು ಸ್ವಲ್ಪ ಬಿಗ್ ಸೈಜ್ ಅಲ್ಲಿ ಬರುತ್ತೆ. ಅಂಡ್ ಇಲ್ಲಿ ಉಳಿದೆಲ್ಲ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಬರುತ್ತೆ. ತುಂಬಾ ಪ್ರಿಟಿ ಆಗಿದೆ ಅಂತಾನೆ ಹೇಳ್ಬೋದು. ಅಂಡ್ this beautiful ಆಗಿರುತ್ತೆ ಈ ಒಂದು hip belt ಪ್ರೈಸ್ ಬಂದ್ಬಿಟ್ಟು ನಿಮಗೆ thousand three ninety one rupees free shipping ಆಗುತ್ತೆ. ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಈ ಒಂದು ನಕ್ಷಿ ಡಿಸೈನ್ hip belt ಅಂತೂ ತುಂಬಾ ಪ್ರಿಟಿ ಆಗಿದೆ, ಸಖತ್ತಾಗಿದೆ. ಟೆಂಪಲ್ ಡಿಸೈನ್ ನಕ್ಷಿ ನಕ್ಷಿ ಡಿಸೈನ್ ಮಿಕ್ಸ್ ಅಲ್ಲಿ ಮಾಡಿರುವಂತದ್ದು ಸಖತ್ತಾಗಿ ಬಂದಿದೆ ಇದಂತೂ. ಗ್ರೀನ್ ಲಾಸ್ಟ್ ಅಲ್ಲಿ ಗ್ರೀನ್ ಅಂಡ್ ವೈಟ್ ಕಾಂಬಿನೇಷನ್ ಅಲ್ಲಿ ಬೀಡ್ಸ್ ಕೂಡ ಬರುತ್ತೆ. ಲಾಸ್ಟ್ ಅಲ್ಲಿ ಸೇಮ್ ಇದನ್ನು ಕೂಡ ಅಷ್ಟೇ ಅದೇ ತರನೇ ಸ್ಕ್ರೂ ಬರುತ್ತೆ. ಅಂಡ್ ಆಲ್ಸೋ ಲಾಸ್ಟ್ ನೋಡಿ, ಇದೇ ತರ ಕಂಬಿ ಪ್ರೀಮಿಯಂ ಬರುತ್ತೆ. ಇದೆಲ್ಲ ಕೂಡ ತುಂಬಾ ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ, ತುಂಬಾ ರಿಚ್ ಲುಕ್ ನ ಕೊಡುತ್ತೆ. ಆ, ನೀವು ಯಾವುದೇ ತರ ಫಂಕ್ಷನ್ ಕೂಡ ನೀವು ಆರಾಮ್ಸೆ ಯೂಸ್ ಮಾಡ್ಬೋದು. ತುಂಬಾ ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ. ಮದ್ವೆ ಆಗಿರ್ಬೋದು, ಸೀಮಂತ ಆಗಿರ್ಬೋದು, ಗೃಹ ಪ್ರವೇಶ ಆಗಿರ್ಬೋದು, ಅಥವಾ ನಿಮ್ಗೆ ಏನಾದ್ರೂ ಬರ್ಡೇ ಫಂಕ್ಷನ್ಸ್, ನೇಮಿಂಗ್ ಸೆರಮನಿ ಎಲ್ಲದಕ್ಕೂ ಯೂಸ್ ಮಾಡ್ಬೋದು ಗೈಸ್. ಅಷ್ಟು ಪ್ರಿಟಿ ಆಗಿದೆ ಇದಂತೂ ನೋಡ್ತಾ ಇರ್ಬೋದು. ಟೆಂಪಲ್ ಡಿಸೈನ್ ಜ್ಯುವೆಲ್ರಿ ಗೈಸ್, ಮಸ್ತಾಗಿದೆ ಮಾತ್ರ. ಅಂಡ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ thousand four ninety one rupees free shipping ಆಗುತ್ತೆ. ಸಿಕ್ಕಾಪಟ್ಟೆ ಹೈ ಪ್ರೀಮಿಯಂ ಕ್ವಾಲಿಟಿ ಇದೆ. ಇವಾಗ ನಾನು ಏನೆಲ್ಲ hip belt ತೋರಿಸ್ದೆ ಅಲ್ವಾ, ಎಲ್ಲ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಅಂಡ್ ಅದರಲ್ಲಂತೂ ಕೆಲವೊಂದಷ್ಟು ತುಂಬಾ ಪ್ರೀಮಿಯಂ ಕ್ವಾಲಿಟಿ ಇರುವಂತಹ ಹಿಪ್ ಬೆಲ್ಟ್ಗಳು ತುಂಬಾ ಸಖತ್ತಾಗಿರುವಂತದ್ದು. ನೀವೇನೋ ರೆಂಟಲ್ ಪರ್ಪಸ್ಗೆ ಬೈ ಮಾಡ್ತಾ ಅಥವಾ ವೆಡ್ಡಿಂಗ್ ಪರ್ಪಸ್ಗೋಸ್ಕರ ಬೈ ಮಾಡ್ತಾ ಇದ್ರೆ ಖಂಡಿತವಾಗೂ ನೀವು ಇದನ್ನ ತಗೋಬಹುದು. ತುಂಬಾ ಚೆನ್ನಾಗಿದೆ. ಆಂಟಿಕ್ ಪಾಲಿಶ್ ಇರೋದ್ರಿಂದ ಸಖತ್ತಾಗಿರುತ್ತೆ ಹಿಪ್ ಬೆಲ್ಟ್ಸ್ಗಳೆಲ್ಲನೂ ಕೂಡ. ಅಂಡ್ ತುಂಬಾ ಜನ ನನ್ಗೆ ಕಾಲ್ ಮಾಡಿ ಹೇಳ್ತೀರಾ, ಮೆಸೇಜ್ ಮಾಡಿ ಹೇಳ್ತೀರಾ, ಮ್ಯಾಮ್ ಕಲೆಕ್ಷನ್ಸ್ ತುಂಬಾ ಚೆನ್ನಾಗಿದೆ, ತುಂಬಾ ರೀಸನಬಲ್ ಪ್ರೈಸ್ಗೆ ಕೊಡ್ತಾ ಇದೀರಾ ಅಂತ ಹೇಳ್ಬಿಟ್ಟು. Thank you so much. And ತುಂಬಾ ಜನ ನನ್ನ ವಾಯ್ಸ್ ಕೂಡ ಇಷ್ಟಪಡ್ತೀರಾ, ನಿಮ್ಮ ವಾಯ್ಸ್ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಗೈಸ್. ಅವಾಗ ನನ್ಗೊಂದು ರಿಮೆಂಬರ್ ಆಗುತ್ತೆ. ಸೊ ಎಲ್ಲರ ಲೈಫಲ್ಲೂ ಈ ಒಂದು ವರ್ಡ್ ವರ್ಡ್ ಬಂದಿರುತ್ತೆ ಅಂತ ಅನ್ಕೊಂಡಿದೀನಿ. ನೈಂಟಿ ಪರ್ಸೆಂಟ್ ನಾನು ನಾನು ಹೇಳಿರೋಂಥ ಫ್ರೆಂಡ್ಸ್ಗಳಿಗೆ, ಅಯ್ಯೋ ನಮಗೂ ಈ ತರ ಹೇಳಿದಾರೆ ಬಿಡೆ, ಯಾಕೆ ಬೇಜಾರ್ ಮಾಡ್ಕೋತೀಯ ಬಿಡು ಅಂತೆಲ್ಲ ಹೇಳ್ತಾರೆ. ನಿನ್ ವಾಯ್ಸ್ ಹೇಳೋದು ನಂಗೆ ಇಷ್ಟ ಆಗ, ಇರಿಟೇಷನ್ ಮಾಡ್ಬೇಡ. ಸೊ ಈ ಒಂದು ಲೈನ್ ಎಲ್ರಿಗೂ ಬಂದಿರುತ್ತೆ. ಸೊ ಆ ತರ ಒಂದು ಲೈನ್ ನನ್ನ ಲೈಫಲ್ಲೂ ಕೂಡ ಬಂದಿದೆ. ಆ ಲೈನ್ ಕೇಳಿರೋ ನನಗೆ, ಮ್ಯಾಮ್ ನಿಮ್ ವಾಯ್ಸ್ ತುಂಬಾ ಚೆನ್ನಾಗಿದೆ, ನೀವು ತುಂಬಾ ಚೆನ್ನಾಗಿ ಮಾತಾಡ್ತೀರಾ ಅನ್ನೋ ಈ ಒಂದು ಲೈನ್ ಕೇಳಿದಾಗ ಅದು ಎಷ್ಟು ಖುಷಿ ಆಗುತ್ತೆ ಅಂದ್ರೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ ಗೈಸ್. ನಿಜವಾಗ್ಲೂ ಕೂಡ ನನ್ನ ಈ ಖುಷಿಗೆ, ನನ್ನ ಈ ಒಂದು ವರ್ಕಲ್ಲಿ ಬ್ಯುಸಿ ಆಗಿರೋ ಎಲ್ಲದಕ್ಕೂ ಕೂಡ ಖಂಡಿತವಾಗೂ ಈ ಒಂದು ಸೋಷಿಯಲ್ ಮೀಡಿಯಾ ನೀವೇ ಕಾರಣ ಆಗಿರ್ತೀರ. ನಾನು ಹೇಳೋದು ಇಷ್ಟೇನೇನೆ ಗೈಸ್, ಸೋಷಿಯಲ್ ಮೀಡಿಯಾ ಅನ್ನೋದು ನಾವು ಎರಡು ತರ ಬೇಕಾದ್ರೂ ಯೂಸ್ ಮಾಡ್ಕೋಬಹುದು, ಒಳ್ಳೇದು ಮತ್ತೆ ಕೆಟ್ಟದ್ದು. ನಾವು ಯಾವ ಒಂದು ವೇಲ್ ಹೋಗ್ತೀವಿ ಅನ್ನೋದು ನಿಮ್ ನಿಮ್ಮ ಮೇಲೆ ಡಿಪೆಂಡ್ ಡಿಪೆಂಡ್ ಆಗಿರುತ್ತೆ ಗೈಸ್. ಸೊ ಯಾವ ತರ ತಗೋತೀರಾ ಅದು ನಿಮ್ಮ ಇಷ್ಟ. ಸೊ ಎಸ್, ವಿಡಿಯೋ ಇಷ್ಟ ಆಗಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೇನೇ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಇದೇ ತರ ಜ್ಯುವೆಲ್ರಿ ಲವರ್ಸ್ ಯಾರೆಲ್ಲ ಇರ್ತಾರೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ನಾನು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ಸೊ ಮತ್ತೆ ಸಿಗೋಣ ನಾಳೆ ಹೊಸ ಕಲೆಕ್ಷನ್.